ಬರ್ಫಿ ಮಾಡ್ಕೊಳ್ಳೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಬಾದಾಮಿ, ರವೆ, ತುಪ್ಪ, ಹಾಲು, ಸಕ್ಕರೆ, ಏಲಕ್ಕಿ ಪುಡಿ, ಕೇಸರಿ. ಈಗ ಸ್ಟವ್ ಮೇಲೆ ಹಾಲನ್ನ ಕಾಯಿಸೋಕಿಡೋಣ. ಈ ಹಾಲಿಗೆ ಸ್ವಲ್ಪ ನಾನು ಕೇಸರಿನ ಹಾಕೋತಿದ್ದೀನಿ. ಇದು ಕೇಸರಿನ ಬಳಸ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಸ್ವೀಟು. ಈಗ ಪಕ್ಕದಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಬೌಲು ಬಾದಾಮಿ ಹಾಕ್ಕೊಂಡು ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಇದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಎತ್ತಿಟ್ಕೋಬೇಕು. ನೋಡಿ, ಈಗ ಅದೇ ಕಡಾಯಿಗೆ ಒಂದು ಬೌಲ್ ಆಗೋಷ್ಟು ತುಪ್ಪನ ಹಾಕ್ಕೊಳ್ಳೋಣ. ಯಾವ ಬೌಲಲ್ಲಿ ನಾವು ಬಾದಾಮಿ ತೊಗೊಂಡಿರ್ತೀವೋ ಅದೇ ಬೌಲಲ್ಲಿ ನಾವು ತುಪ್ಪನ ತೊಗೋಬೇಕಾಗುತ್ತೆ. ಒಂದು ಬೌಲ್ ಬಾದಾಮಿಗೆ ಒಂದು ಬೌಲ್ ತುಪ್ಪನ ತೊಗೋಬೇಕು. ಈ ತುಪ್ಪನ ಕಾಯಿಸ್ಕೊಳ್ಳೋಣ. ತುಪ್ಪ ಕಾದ್ಮೇಲೆ ಇದಕ್ಕಿವಾಗ ರವೆನ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಬೌಲಲ್ಲಿ ನಾವು ತುಪ್ಪನ ಮತ್ತು ಬಾದಾಮಿನ ತೊಗೊಂಡಿರ್ತೀವೋ ಅದೇ ಬೌಲಲ್ಲಿ 3 ಬೌಲಷ್ಟು ರವೆನ ತೊಗೊಂಡು ಹುರ್ಕೋಬೇಕಾಗತ್ತೆ. ಇದನ್ನು ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕು. ಇದು ಹುರಿತಾನೆ ನಾವು ಹುರಿದಿಟ್ಕೊಂಡಿರೋ ಬಾದಾಮಿನ ಮಿಕ್ಸಿ ಮಾಡ್ಕೊಳ್ಳೋಣ. ನುಣ್ಣಗೆ ಪುಡಿ ಮಾಡ್ಕೋಬಾರ್ದು, ತರಿತರಿಯಾಗಿ ಮಾಡಿಕೊಂಡ್ರೆ ಸಾಕು. ಈ ಥರ ತರಿತರಿಯಾಗಿರಬೇಕು. ಈ ರವೆ ನೋಡಿ ಹುರ್ಕೊಂಡಿದ್ದೀವಿ, ಸ್ವಲ್ಪ ಕಲರು ಚೇಂಜ್ ಆಗಿದೆ. ಈಗ ಇದಕ್ಕೆ ಕಾಯಿಸಿಟ್ಕೊಂಡಿದ್ವಲ್ಲ ಹಾಲನ್ನ, ಅದನ್ನು ಸ್ವಲ್ಪನೇ ನಿಧಾನಕ್ಕೆ ಸೇರಿಸ್ಕೊತಾ ಹೋಗೋಣ. ನೀವು ಕೈಯಾಡ್ತಾನೆ ಸೇರಿಸ್ಕೋಬೇಕು, ಇಲ್ಲಾಂದರೆ ರವೆ ಗಂಟಾಗ್ಬಿಡುತ್ತೆ. ನಿಧಾನಕ್ಕೇ ಲೋ ಫ್ಲೇಮಲ್ಲೇ ಸೇರಿಸ್ಕೊತಾ ಹೋಗಬೇಕು. ನಾವು ದೊಡ್ಡ ಕಪ್ಪಲ್ಲಿ ರವೆ ತೊಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಹಾಲು ತೊಗೋಬೇಕು ನಾವು ಇದಕ್ಕೆ.
ನೀವು ತುಪ್ಪನ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಅದಕ್ಕೆ. ಈಗ ಹಾಲೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಗಂಟಿಲ್ದಾಗೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೆಸಿಪಿ ಪೂರ್ತಿನೂ ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕು, ಹೈ ಫ್ಲೇಮ್ನಲ್ಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗ ಇದು ಸ್ವಲ್ಪ ಗಟ್ಟಿಯಾಗಿ ಬರ್ತಾಯಿದೆ. ನೀಟಾಗೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಆದ ತಕ್ಷಣ ನಾವು ರುಬ್ಬಿಟ್ಕೊಂಡಿರೋ ಬಾದಾಮಿ ಪುಡಿನ ಸೇರಿಸ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡೂ ಸಪ್ರೇಟ್ ಆಗಬಾರ್ದು, ಎರಡೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆ ಮತ್ತು ಬಾದಾಮಿ ಪುಡಿ ಬೇರೆ ಬೇರೆ ಇದ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ 3/4 ಕಪ್ಪು ಸಕ್ಕರೆನ ಸೇರಿಸ್ಕೊಳ್ಳೋಣ. ನಾವು ದೊಡ್ಡ ಬೌಲಲ್ಲಿ ರವೆ ತೊಗೊಂಡಿದ್ವಲ್ಲ, ಅದೇ ಬೌಲ್ ಅಳತೆಯಲ್ಲಿ 3/4 ಕಪ್ಪು ರವೆನ ಸೇರಿಸ್ಕೊಳ್ಳೋಣ. ಸ್ವೀಟ್ ಜಾಸ್ತಿ ತಿಂತೀನಿ ಅನ್ನೋರು 1 ಕಪ್ ಬೇಕಾದ್ರೂ ಸೇರಿಸ್ಕೋಬೋದು, ಆದರೆ 3/4 ಕಪ್ಪೇ ಸರಿಯಾಗಿ ಹೋಗುತ್ತೆ ಸ್ವೀಟು. ನೀವು ಕರೆಕ್ಟಾಗಿ ಕಪ್ಪನ್ನ ಮೆಜರ್ಮೆಂಟ್ ತೊಗೊಂಡ್ಬಿಟ್ರೆ ತುಂಬ ಸುಲಭ ಈ ಸ್ವೀಟ್ ಮಾಡೋದು. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಸಾಫ್ಟ್ ಆಗ್ತಾ ಬರುತ್ತೆ. ಸಕ್ಕರೆ ಹಾಕಿರ್ತೀವಲ್ಲ, ನೋಡಿ ಪೂರ್ತಿಯಾಗಿ ಸಾಫ್ಟ್ ಆಯಿತು. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನೀಟಾಗಿ ಎಲ್ಲ ಕಡೆ ಸೇರ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಡಿ. ಈಗ ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟಿಗೆ ನೀಟಾಗಿ ತುಪ್ಪನ ಸವರ್ಕೊಳ್ಳೋಣ. ಪೂರ್ತಿ ಎಲ್ಲೂ ಬಿಡ್ದಿರೋ ಹಾಗೆ ನೀಟಾಗಿ ತುಪ್ಪನ ಸವರ್ಕೋಬೇಕು. ಸವರ್ಕೊಂಡು ಇದಕ್ಕೆ ಈಗ ಮಾಡ್ಕೊಂಡಿರೋ ಮಿಕ್ಸರ್ ಇದೆಯಲ್ಲ, ಅದನ್ನು ಬಿಸಿ ಇರುವಾಗನೇ ಪ್ಲೇಟ್ಗೆ ಹಾಕ್ಕೋಬೇಕು. ಪ್ಲೇಟ್ಗೆ ಹಾಕ್ಕೊಂಡು ನೀಟಾಗಿ ಪ್ಲೇಟ್ ಪೂರ್ತಿ ಸ್ಪ್ರೆಡ್ ಮಾಡ್ಕೋಬೇಕು ಇದನ್ನು.
ಬಿಸಿ ಇರುವಾಗನೇ ಮಾಡ್ಕೋಬೇಕು, ಮತ್ತು ತಣ್ಣಗಾಗೋವರೆಗೂ ಬಿಟ್ಬಿಟ್ರೆ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಗಟ್ಟಿ ಆಗಿಬಿಡುತ್ತೆ ತಣ್ಣಗಾದ ತಕ್ಷಣ. ನೀಟಾಗೆಲ್ಲ ಪ್ಲೇಟ್ ಪೂರ್ತಿ ಹರಡ್ಕೊಳ್ಳೋ ಹಾಗೆ ನೀಟಾಗಿ ಸ್ಪ್ರೆಡ್ ಮಾಡಿ. ಈಗ ಸ್ವಲ್ಪ ಇದ್ರ ಮೇಲೆ ಪೀಸ್ ಮಾಡಿಟ್ಕೊಂಡಿರೋ ಬಾದಾಮಿನ ನೀಟಾಗಿ ಎಲ್ಲ ಕಡೆ ಈಕ್ವಲಾಗಿ ಹಾಕೋಬೇಕು. ನೀವು ಬೇಕಾದರೂ ಪಿಸ್ತಾನೂ ಹಾಕೋಬೋದು, ಬಾದಾಮಿನೇ ಹಾಕ್ತಿದ್ದೀನಿ. ಇದನ್ನಿವಾಗ ಒಂದು ಬೌಲ್ ತೊಗೊಂಡು ಅದರ ಸಹಾಯದಿಂದ ನೀಟಾಗಿ ನಿಧಾನಕ್ಕೆ ಪ್ರೆಸ್ ಮಾಡ್ಕೋಬೇಕು. ಯಾಕಂದರೆ ಈಕ್ವಲಾಗಿ ಎಲ್ಲ ಕರೆಕ್ಟ್ ಲೆವೆಲಾಗಿ ಹೋದರೆ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮಾಡ್ಕೊಂಬಿಟ್ಟು ಇದನ್ನು ಒಂದು ಅರ್ಧ ಗಂಟೆ ಎತ್ತಿಡು, ಅರ್ಧ ಗಂಟೆ ಎತ್ತಿಟ್ಟು ತಣ್ಣಗಾಗಿ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಪೂರ್ತಿಯಾಗಿ ಗಟ್ಟಿ ಆಗುತ್ತೆ. ಈಗ ನೀವು ನೋಡ್ತಿದ್ದೀರಲ್ಲ, ಗಟ್ಟಿ ಆಗಿದೆ ಇದು. ಈಗ ಇದನ್ನು ನಿಮಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು. ಫ್ರಿಜ್ಜಿಗೆ ಇಡೋದೇನು ಅವಶ್ಯಕತೆ ಇಲ್ಲ, ಇದನ್ನು ರೂಮ್ ಟೆಂಪ್ರೇಚರ್ನಲ್ಲೇ ಬಿಟ್ಟರೆ ಒಂದು ಅರ್ಧ ಗಂಟೆ ಬಿಟ್ಟರೆ ಗಟ್ಟಿಗಾಗುತ್ತೆ, ಸಾಕಾಗುತ್ತೆ ಅದನ್ನೇ. ಈಗ ಇದನ್ನು ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಸುತ್ತಲೂ ಈಗ ತಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಅದು ಕರೆಕ್ಟಾಗಿ ಪೀಸಸ್ಗಳು ಬರಲ್ಲ. ನೀಟಾಗೆಲ್ಲ ಎತ್ಕೊಂಡ್ಬಿಟ್ಟು ಈ ಥರ ಎಲ್ಲ ತೆಗಿಬೇಕು. ಈಗ ನೋಡಿ, ಎಲ್ಲ ಪೀಸಸ್ನ ಬೇರೆ ಇಟ್ಟು ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇದ್ರ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ ಹೇಗಿದೆ ಟೇಸ್ಟು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಟೇಸ್ಟು ಕೂಡ ಹಾಗೇ ಇರುತ್ತೆ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಒಂದು ಹೊಸ ರೆಸಿಪಿ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.